ಡಿಪ್ರೆಷನ್ಗೆ ಮೂಲ ಕಾರಣ ಅಂತ ಹೇಳಿದ್ರೆ ಒಂಟಿತನ. ಈ ಒಂಟಿತನನ ಹೇಗೆ ಹೋಗಲಾಡಿಸ್ಕೊಳ್ಳೋದು ಅಥವಾ ನಾವು ಬೇರೆಯವರಿಂದ ಸಂತೋಷವನ್ನು ಎಕ್ಸ್ಪೆಕ್ಟ್ ಮಾಡೋದು ಹೇಗೆ ಕಡಿತಗೊಳಿಸೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನಿಮಗೋಸ್ಕರ ನೀವು ಬದುಕೋದು ಕಲಿತ್ಕೊಳ್ಳಿ. Love yourself. ಈಗ ನಾನಿಲ್ಲಿ ಕೂತಿದ್ದೀನಿ, ನನ್ನನ್ನು ಯಾರು ಸಂತೋಷ ಪಡಿಸ್ಲಿಕ್ಕೆ ಸಾಧ್ಯನಾ ಅಥವಾ ನನ್ನನ್ನು ಯಾರು ಬೇಜಾರು ಪಡಿಸ್ಲಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಯಾಕಂತ ಹೇಳಿದ್ರೆ ಈಗ ನಾನು ಇಲ್ಲಿ ಕೂತಾಗ ಯಾರೋ ಬಂದು ಹೇಳ್ತಾನೆ, ಮೇಡಮ್ ಏನು ಬಟ್ಟೆ ಹಾಕೊಂಬಂದಿದ್ದೀರಾ ನೀವು, ಒಂದು ಹಾಕಿದ್ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ, ನೀವು ಏನು ಮಾತಾಡ್ತಿದ್ದೀರಾ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ನನ್ನ ಬಟ್ಟೆ ನನಗೆ ಕಂಫರ್ಟಬಲ್ ಕೊಡ್ತಿದೆ, ನಾನು ಏನು ಮಾತಾಡ್ತಿದ್ದೀನಿ ಅನ್ನೋದು ಅರಿವು ನನಗಿದೆ. ಯಾರು ಏನು ಹೇಳಿದ್ರು ನಾನು ನಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಹಾಗೆ ನಾವು ಏನನ್ನ ತಗೊಂಡ್ರು ಕೂಡ ಅದು ನಮ್ಮ ಚಾಯ್ಸ್ ಆಗಿರುತ್ತೆ. ಯಾವುದನ್ನೇ ಆಗಿರಲಿ, ಯಾರೇ ಆಗಿರಲಿ, ನಮ್ಮನ್ನು ಖುಷಿ ಪಡಿಸ್ತಾರೆ. ನನ್ನ ಮಕ್ಕಳು ನನ್ನ ಖುಷಿ ಪಡಿಸ್ತಾರೆ, ನನ್ನ ಹೆಂಡತಿ ನನ್ನನ್ನು ಖುಷಿ ಪಡಿಸ್ತಾಳೆ, ನಾನು ಈ ಮನೆ ತೊಗೊಂಡ್ರೆ ಖುಷಿ ಪಡ್ತೀನಿ ಅನ್ನೋದು ಮೂರ್ಖತನ. ಇವತ್ತು ನೀವು ಸಂತೋಷವಾಗಿರಬೇಕು ಅನ್ನೋದನ್ನ ಡಿಸೈಡ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಸಂತೋಷವಾಗಿರ್ಲಿಕ್ಕೆ ಸಾಧ್ಯ. ಹಾಗಾಗಿ ಮೊದಲನೇದಾಗಿ ಏನಂತ ಹೇಳಿದ್ರೆ ಲವ್ your self.